DD super ನ್ಯೂಸ್ಗೆ ಸ್ವಾಗತ. ಗುಂಡಕರ್ಜಿ ಗ್ರಾಮದಲ್ಲಿ ಸರಾಯಿ ನಿಷೇಧ. ಮುದ್ದೇಬಿಹಾಳ ತಾಲೂಕಿನ ಗುಂಡಕರ್ಜಿ ಗ್ರಾಮದಲ್ಲಿ ಸರಾಯಿ ಮಾರಾಟ ಮಾಡೋದ್ರಿಂದ ಯುವಕರು, ಗಂಡಸರು ಕುಡಿದು ಮನೆಗೆ ಬಂದು ಹೆಣ್ಣು ಮಕ್ಕಳಿಗೆ ಹಿಂಸೆಯನ್ನು ನೀಡುತ್ತಿದ್ದಾರೆ. ಅದು ಅಲ್ಲದೆ ವಿದ್ಯಾಭ್ಯಾಸ ಮಾಡುತ್ತಿರುವ ಹೆಣ್ಣು ಮಕ್ಕಳಿಗೆ ಸರಿಯಾಗಿ ಅಭ್ಯಾಸ ಮಾಡಲು ಬಿಡುತ್ತಿಲ್ಲ. ಮನಸ್ಸಿನ ನೆಮ್ಮದಿಯನ್ನು ಕಳೆದುಕೊಂಡಿದ್ದೇವೆ. ಆದುದರಿಂದ ಸರಾಯಿ ಮಾರಾಟ ಮಾಡುವವರಿಗೆ ಕಠಿಣ ಕ್ರಮ ಕೈಗೊಂಡು ಸರಾಯಿ ಮಾರಾಟ ನಮ್ಮ ಊರಿನಲ್ಲಿ ನಿಷೇಧಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ನಾವು ಈಗಾಗಲೇ ದಿನಾಂಕ 9/2/2023ರಂದು ಮಾನ್ಯ ದಂಡಾಧಿಕಾರಿಗಳಿಗೆ ಮುದ್ದೇಬಿಹಾಳ ಇವರಿಗೆ ಮನವಿ ಸಲ್ಲಿಸಿದ್ದೇವೆ. ಸ್ಥಳೀಯ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಕ್ರಮ ಕೈಗೊಳ್ಳದ ಪಕ್ಷದಲ್ಲಿ ನಾವು ತೀವ್ರ ಹೋರಾಟ ಮಾಡುತ್ತೇವೆ ಎಂದು ಊರಿನ ಎಲ್ಲ ಸ್ವಸಹಾಯ ಸಂಘ ಸದಸ್ಯರು, ದಲಿತರು ಹೇಳಿದರು. ಹೋರಾಟದ ಬಗ್ಗೆ ತಿಳಿಸಿದ ತಕ್ಷಣ ಮುದ್ದೇಬಿಹಾಳ ಪೊಲೀಸ್ ಠಾಣಾ ಸಿಪಿಐ ಮಲ್ಲಿಕಾರ್ಜುನ ತುಳಸಿಗೇರಿ ಹಾಗೂ ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ತಮ್ಮ ಸಿಬ್ಬಂದಿಯೊಂದಿಗೆ ಗುಂಡಕರ್ಜಿ ಗ್ರಾಮಕ್ಕೆ ಬಂದು ಊರಿನ ಎಲ್ಲ ಹೆಣ್ಣು ಮಕ್ಕಳು, ಗಂಡು ಮಕ್ಕಳನ್ನು ಬಸವೇಶ್ವರ ದೇವಸ್ಥಾನದಲ್ಲಿ ಕೂಡಿಸಿ ತುರ್ತಾಗಿ ಸರಾಯಿ ಮಾರಾಟ ನಿಷೇಧಿಸುತ್ತೇವೆ ಎಂದು ಹೇಳಿದರು. ಅದೇ ವೇಳೆ ಮಾರಾಟ ಮಾಡುವವರಿಗೆ ಮಾರಾಟ ಮಾಡಬಾರದೆಂದು ಖಡಕ್ಕಾಗಿ ವಾರ್ನಿಂಗ್ ಮಾಡಿದರು. ಒಂದು ವೇಳೆ ಮಾರಾಟ ಮಾಡಿದರೆ ನಾವು ನಿಮ್ಮ ಮೇಲೆ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಎಂದು ಸಿಪಿಐ ಮಲ್ಲಿಕಾರ್ಜುನ ತುಳಸಿಗೇರಿ ತಿಳಿಸಿದರು. ಅದೇ ವೇಳೆಯಲ್ಲಿ ಎಸ್ಸಿ ಕಾಲೋನಿಗೆ ಹೋಗಿ ಸಮಸ್ಯೆಗಳನ್ನು ವಿಚಾರಿಸಿದರು. ಪೊಲೀಸ್ ಠಾಣಾ ಸಿಬ್ಬಂದಿಗಳಾದ ಸಂಗಮೇಶ್ ಚಲವಾದಿ, ಬಿಜಿ ಬನಹಟ್ಟಿ, ಸೋಮನಗೌಡ ಕೌಲಿಗಿ, ಪ್ರಭು ಠಾಣೆದ್, RS Patil, Salim Hattarikal, ಗ್ರಾಮಸ್ಥರಾದ ದಾನೆ ಹಿರೇಮಠ್, ವಸಂತ ಬಡಿಗೇರ್, ನಿಂಗನಗೌಡ ಪಾಟೀಲ್, ಶರಣಪ್ಪ ಉಪ್ಪಲ್ದಿನ್ನಿ, ಅಪ್ಪಣ್ಣ ರೇವಡಿಹಾಳ್, ವೀರಪ್ಪ ಚಲವಾದಿ, ಶಿವಪ್ಪ ಮಾದರ್, ಹನುಮಂತ್ ಚಲವಾದಿ, ಸಂಗಮ್ ಬಿರಾದಾರ್, ಜಯಶ್ರೀ ಹಿರೇಮಠ್, ರುದ್ರವ ಸಂಕನಾಳ್, ಲಕ್ಷ್ಮೀಬಾಯಿ ಬಿರಾದಾರ್, ಸುಮಿತ್ರಾ ಬಿರಾದಾರ್, ಮಲ್ಲವ್ವ ಮಾದರ್ ಹಾಗೂ ಇನ್ನೂ ಅನೇಕರು ಈ ಊರಿನ ಗ್ರಾಮಸ್ಥರು ಇದ್ದರು. ವರದಿ Basavaraj Sankanal, DD super news, Talikoti. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಬರ್ತಾವು. ಸತ್ ಹೋದ್ರೆ ಏನು ಹಾಳೆ ಬರ್ತೈತ್ರಿ ಜೀವನ? ಸತ್ ಹೋದ ಇಲ್ಲ. ಇರಾಸ್ ದಿನ ಎಷ್ಟು ದುಡ್ದು ಕೇಸಿ ಹೊಡ್ತು ತಿಂದ್ರ ಯಾವ್ದು ಕಿರ್ಕಿರಿ ಬರಲ್ಲ. ಏನು ಕುಡ್ದು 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 ಜೀವನ ಹಾಳು ಮಾಡ್ಕೋತ ಅಂತ ಬಡ್ಕೊಂಡಂಗ. ಮತ್ತೇನು ಇಲ್ರಿ. ನಮ್ಮ ಊರಂತ ಚಲೋ ಯಾವ್ದು ಇಲ್ಲ. ಆದ್ರ ಕುಡ್ಕಿಲಿಂದ ಹಾಳ ಸಂಸಾರ ಎಲ್ಲ ಹಾಳಾಕೈತೆ ಅಂತ ಬಡ್ಕೊಂಡಂಗ. ಮತ್ತೇನು ಇಲ್ಲ ತೊಂದ್ರೆ. ಅದು ಕುಡಿದ್ ಬಿಟ್ರಂದ್ರ ಅವ್ರ ಬಾಳ್ಯಾಕ ಅವ್ರು ಹೊಂದ್ತಾರ, ಇಲ್ಲಿಕ ಕುಡ್ಕೋತ ಅಡ್ಡಾಡ್ತಾರ.
ಇಷ್ಟೇ ನೋಡ್ರಿ ಸರ್, ಮತ್ತೇನು ಇಲ್ರಿ ಅದು. ಎಲ್ಲ ನಮ್ಮ ಊರು ಒಳ್ಳೇದೈತ್ರಿ. ಕುಡಿದೊಂದು ದಾರುದೊಂದು ಬಿಡ್ಸಿರ ಯಾವುದು ಎಲ್ಲ ಹೋಗ್ಬಿಡ್ತೈತ್ರಿ.
ಇಲ್ಲಿ ಮತ್ತೇನಾರ ಅಸಮಾನತೆ ಮೇಲ್ ಕೀಳು
ಏನೇನು ಇಲ್ರಿ. ಏನು ಅಂತ ನಮ್ಮ ಊರು ಅಂತದಿಲ್ರಿ, ಕುಡಿಕ್ ಒಂದೇ ನೋಡ್ರಿ.
ಮುದ್ದೇಬಿಹಾಳ ಸ್ಟೇಷನ್ದ PSI ಅವರು ತಿಪ್ಪಾರೆಡ್ಡಿ ಅಂತೇಳಿ. ನನ್ನ ಹೆಸರು ಮಲ್ಲಿಕಾರ್ಜುನ್ ತುಳಸಿಗೇರಿ ಅಂತೇಳಿ. ನಾವು ಈಗ ನಿನ್ನೆ ದಿನ ಇಲ್ಲಿಂದ ಎಲ್ಲ ತಾಯಂದಿರು ಸಹೋದರಿಯರು ಹೋಗಿ ಅಲ್ಲಿ DC ಆಫೀಸಿಗೆ ನಮ್ಮ ಮೇಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಬಂದಿದ್ದೀವಿ. ನಮ್ಮ ಗಮನಕ್ಕೆ ಇರಲಿಲ್ಲ ಇಲ್ಲಿ ಈ ರೀತಿ ಇಷ್ಟೊಂದು ಸಮಸ್ಯೆ ಆಗ್ಯದ ಅಂತೇಳಿ. ಅದಕ್ಕೆ ಅದು ಮಾಹಿತಿ ಗೊತ್ತಾದ್ಮೇಲೆ ನಾವು ಪೇಪರ್ದಲ್ಲೆಲ್ಲ ಬಂದಿದ್ದು ನೋಡಿ ಇವತ್ತು ಬಂದಿದ್ದೀವಿ. ದಯವಿಟ್ಟು ಏನ ನಿಮ್ಗೆ ಸಮಸ್ಯೆ ಇತ್ತು ಅಂದ್ರೆ ನಿಮ್ಮ ಊರಾಗ ಯಾವುದಾದ್ರೂ ಕಾನೂನು ವಿರುದ್ಧ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ವು ಅಂತಂದ್ರೆ ನಮ್ಮ ಗಮನಕ್ಕೆ ತೊಗೊಂಬರ್ರಿ ಲೋಕಲ್ ಪೊಲೀಸ್ ಸ್ಟೇಷನ್ದವ್ರಿಗೆ. ನಾವು ಸ್ಪಂದನ ಮಾಡಲಿಲ್ಲ ಅಂದ್ರೆ ಮತ್ತೆ ಅದಾರ ಸ್ಟೆಪ್ ಬೈ ಸ್ಟೆಪ್ ಮ್ಯಾಲೆ ಹೋಗಾಕ ಬರ್ತದ. ಈಗ ನಮಗೂ ಗೊತ್ತಾತ, ಈಗ ಅವರಾದರೂ ಈಗ ನಮ್ಗೆ ಹೇಳ್ತಾರೆ, ನಮ್ಗೆ ಮಾಡಕ್ಕೆ ಹೇಳ್ತಾರೆ. ಈಗ ನಮ್ಗೆ ಗೊತ್ತಾಯ್ತು, ಇಲ್ಲ ಲೋಕಲ್ದವ್ರಿಗೆ ಹೇಳಿದೀವಿ, ಹೇಳಿದ್ರು ಇವ್ರು ಮಾಡಿಲ್ಲ ಅಂತಂದ್ರೆ ಅದಕ್ಕೆ ಇವ್ರು ಯಾರು ಸಂಬಂಧಪಟ್ಟವ್ರ ಮ್ಯಾಗ ನಾವು ಕ್ರಮನೂ ತಗೋತೀವಿ ನಮ್ಮ ಇಲಾಖೆಯವ್ರ ಮ್ಯಾಗ. ಅದಕ್ಕೆ ಈಗ ನಮ್ದು ನಿಮ್ಮ ಊರ ಹೆಂಗಂದ್ರೆ ಇವರು ಮುದ್ದೇಬಿಹಾಳ ಸ್ಟೇಷನ್ಗೆ PSI ಇರ್ತಾರೆ. ಅಂದ್ರೆ ಇಡೀ ಏರಿಯಾಕ್ಕೆ ಅವ್ರಿಗೆ ಒಂದು 84 ಊರು ಬರ್ತಾವೆ ಹಳ್ಳಿಗಳು. ಹಂಗೆ ಈ ಕೆಲವೊಂದು ಊರುಗಳನ್ನ ನಾವು ಗುಂಪು ಮಾಡಿ, ನಾಲ್ಕು ಐದು ಊರು ಗುಂಪು ಮಾಡಿ, ಒಬ್ರು ನಾಲ್ಕು ಎರಡರಿಂದ ಮೂರು ಮಂದಿ ಪೊಲೀಸರು ನೇಮಿಸಿರ್ತೀವಿ, ಬೀಟ್ ಪೊಲೀಸರು ಅಂತೇಳಿ. ಅವರು ಆ ಊರುಗಳಿಗೆ.